ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಕಾಕೋಳದಲ್ಲಿ ಹಳೆ ವಿದ್ಯಾರ್ಥಿಗಳ ಕೃತಜ್ಞತಾ ಸಮರ್ಪಣೆ. ನಮಸ್ಕಾರ. ಇಂದಿನ ವಿಶೇಷ ಸುದ್ದಿ. ಬದಲಾಗುತ್ತಿರುವ ಕಾಲಘಟ್ಟದಲ್ಲಿ ಸಂಬಂಧಗಳು ಬಣ್ಣ ಕಳೆದುಕೊಳ್ಳುತ್ತಿವೆ. ಆದರೆ ರಾಣೆಬೆನ್ನೂರು ತಾಲೂಕಿನ ಕಾಕೋಳ ಗ್ರಾಮದಲ್ಲಿ ಅಕ್ಷರ ಕಲಿಸಿದ ಗುರುಗಳ ಮೇಲೆ ಶಿಷ್ಯರು ತೋರಿರೋ ಈ ಪ್ರೀತಿ ಇದೆಯಲ್ಲ, ಅದು ನಿಜಕ್ಕೂ ಇಡೀ ಸಮಾಜಕ್ಕೆ ಮಾದರಿ. ಶಾಲೆ ಬಿಟ್ಟು 2 ದಶಕಗಳೇ ಕಳೆದರೂ ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಾ ತಮಗೆ ಅರಿವು ಮೂಡಿಸಿದ ದೇವರಿಗಿಂತ ಮಿಗಿಲಾದ ಗುರುಗಳಿಗೆ ಶಿಷ್ಯ ಬಳಗ ಅದ್ದೂರಿ ಗುರುವಂದನೆ ಸಲ್ಲಿಸಿದೆ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು.
ಪಾಠಶಾಲಾ ಪಾಠಶಾಲಾ ಪಾಠಶಾಲಾ
ಸಾಧನೆ ತೋರಿದ ನಿಮಗೆಲ್ಲ.
ಗುರಿ ಒಂದಿದೆ ಎಂದು ತೋರಿಸುವಾತ, ಬದುಕಿನ ಮೌಲ್ಯವ ಹೇಳುವಾತ.
ತಪ್ಪನು ತಿದ್ದುತ್ತಾ ನಡೆಸುವಾತ, ಕೋಪವು ಬಂದರೆ ಸಹಿಸುವಾತ.
ಸಾರ್ಥಕ ಬದುಕನು ಸಂಭ್ರಮಿಸಿದವರು ಗುರುಗಳು, ನಮ್ಮ ಗುರುಗಳು.
ಸಾರ್ಥಕ ಬದುಕನು ಸಂಭ್ರಮಿಸಿದವರು ಗುರುಗಳು, ನಮ್ಮ ಗುರುಗಳು.
ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಡಿಗ್ರಿ ಕಾಲೇಜ್ ಅದಾವಿ, ಹೈಯರ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅದಾವಿ. ಇವತ್ತು ಫಾರೆಸ್ಟ್ ಇರ್ಬೋದು, ಆರ್ಮಿ ಇರ್ಬೋದು, ನೇವಿ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ ನಾವು ಅಂತಕ್ಕಂಥ ಮಾತನ್ನು ಹೇಳಿದ್ನಲ್ಲ, ನನಗೆ ಸಾರ್ಥಕ ಆಯ್ತು. ನಾನು ಒಬ್ಬ ಸಣ್ಣ ಶಿಕ್ಷಕ ಬೇಡಿಕಂತಾನೆ. ಏನು ಮೊದಲು ನಾನು ಸ್ವಾರ್ಥ ಇರ್ತೈತಿ, ನನಗೆ ದೇವ್ರು ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಂತಾನೆ. ಆದ್ರೆ ಶಿಕ್ಷಕ ಆಗಿರಲ್ಲ, ಅವಾಗ ಕೇಳ್ಕೊಂತಾನೆ, ಭಗವಂತ ಈ ಒಂದು ಇರ್ತಕ್ಕಂಥ ನಿವೇಶನ ಕಲ್ತಂತ ಮಕ್ಕಳಿಗೆ ದೇವರ ಆಯುರ ಆರೋಗ್ಯ ಕೊಟ್ಟು ಅವರ ಜೀವನವನ್ನು ದಾರಿ ತೋರ್ಸಪ್ಪ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಪ್ರತಿನಿತ್ಯನೂ ನಾನು ಎದ್ರು ಮತ್ತು ಮಲಗಿದ್ರು ಈ ಮಕ್ಕಳ ಒಂದಿರ್ತಕ್ಕಂಥ ಉನ್ನತ ಶ್ರೇಣಿಗೋಸ್ಕರವಾಗಿ ಇವತ್ತು ನಾವು ಪ್ರಾರ್ಥನೆ ಮಾಡ್ತೀವಿ. ಆ ಪ್ರಾರ್ಥನೆ ಫಲವೋ ಏನೋ, ಇವತ್ತು 1989ರಿಂದ ಇವತ್ತು ಪ್ರಾರಂಭ ಆಗೈತಲ್ಲ ನಮ್ಮ ಶಾಲೆ. ಆ ಶಾಲೆ ಪ್ರಾರಂಭ ಆದ್ರೂ ಸಹಿತ 85%ಗಿಂತಲೂ ಕಡಿಮೆ ಆಗಿಲ್ಲ ನಮ್ಮದು. ಮೊನ್ನೆ ಪರ್ಸೆಂಟೇಜ್ 98 ಆಗಿದೆ ನಮ್ಮದು. 98% ಸಾಮಾನ್ಯನ? ಅದಕ್ಕ ಏನು ಇವತ್ತು 15 ವರ್ಷ ಪಗಾರಿಲ್ಲ ಅಂದ್ರು ಹಾಲಿನಂತ ಮನಸ್ಸು ಇಟ್ಟುಕೊಂಡು ನಮ್ಮ ಸರ್ ನಿಮ್ಗೇನು ಕಲ್ಸಿದ್ರಲ್ಲ, ಆ ಕಲ್ಸಿರ್ತಕ್ಕಂಥ ಪ್ರತಿಫಲ ಇಷ್ಟೆಲ್ಲ ಏನಪ್ಪ ಅಂದ್ರೆ ಆಸ್ತಿ ಆಯ್ತಿದೆ, ಕೋಟಿ ಕೋಟಿ ಇದು.
ನಮ್ಮದಲ್ಲ, ಮಸ್ತರದಲ್ಲ, ನಾ ರಿಟೈರ್ಡ್ ಆದೆ ಹೊಂಟೆ. ಬಟ್ ಇರ್ತಕ್ಕಂಥದ್ದು ಇದೆಲ್ಲ ಆಸ್ತಿ ಆದಪ್ಪ ನಿಮ್ದು, ಕಾಕೊಳ್ಳೋದ್ರದ್ದು. ನೀವು ಉಳಿಸ್ಕೊಳ್ರಿ, ನೀವು ಬೆಳೆಸ್ರಿ. ಯಾವ ಯಾವ ಮಕ್ಕಳ ಹಣೆ ಬರ ಯಾರು ಕಂಡ್ರೆ ಗೊತ್ತಿಲ್ಲ. ಬಟ್ ನಾವು ಕೆಟ್ಟ ಕೆಲಸ ಮಾಡಬಾರ್ದು. ಇದನ್ನ ಉಳಿಸ್ರಿ, ಬೆಳೆಸ್ರಿ. ಈಗ ಯಾವಾಗಲೂ ಕೇಳ್ರಿ, ಯಾವ ಮಗು ಕಲ್ತಂತ ಮಕ್ಕಳು ನಮ್ಮ ಕಾಕೊಳ್ಳೋದಕ್ಕೆ 20 ಮಕ್ಕಳು ಖಾಲಿ ಇಲ್ಲ. ಬೇರೆ ಊರಾಗ ನೋಡ್ರಿ, ಉದ್ಯೋಗದ ಏನಪ್ಪ ಸುಮ್ಮನೆ ಏನಪ್ಪ ಹರಕು ಪ್ಯಾಂಟ್ ಹಾಕೊಂಡು ಅಡ್ಡಾಡ್ತಾವು. ನಮ್ಮಲ್ಲೇ ನೋಡ್ಬೇಕು. ನಾವು ಪಾಠ ಮಾಡೋದು ಹೇಳ್ತಿದ್ರೆ, ನೀವು ಏನಾದ್ರೂ ಸಹಿತ ನಮಗೆ ಬರ್ಬೇಕಪ್ಪ ಅಂದ್ರೆ ನಮ್ಮ ಶಾಲೆಗೆ ನಿನ್ನ ಮದುವೆ ಐತಂದ್ರ ನೀ ಯಾವ ಕಾರಣಕ್ಕೂ ನಡ್ಕಂತ ಬರಂಗಿಲ್ಲ, ಸೈಕಲ್ ಮ್ಯಾಗ ಬರಂಗಿಲ್ಲ, ಹೆಂಗ್ ಬರ್ಬೇಕಂತ ಹೇಳಿದ್ದಪ್ಪ? ಎಸ್, ಫೋರ್ ವೀಲರ್, 4 ಗಾಲಿ ವಾಹನ ತೆಗೆದುಕೊಂಡು ಬಂದು ನಮ್ಮ ಸಿಬ್ಬಂದಿಗೆ ನೀವೇನಪ್ಪ ಅಂದ್ರೆ ಲಗ್ನ ಪತ್ರಿಕೆ ಕೊಡಬೇಕು. ಅದು ನಿಜವಾದಂತಹ ಶಿಕ್ಷಣ ಅಂತಕ್ಕಂಥ ಮಾತನ್ನ ಹೇಳಿದ್ದೆ. ಅದಕ್ಕೆ ಆ ಪ್ರಕಾರ ಮಾಡಿದಿರಿ, ಒಳ್ಳೇದಾಗೈತಿ. ಇನ್ನೂ ನಿಮ್ಮ ಜೀವನ ಒಳ್ಳೇದಾಗಬೇಕು. ಇವತ್ತು ಇಡೀ ಕಾಕೋಳದ ಶಿಕ್ಷಣ ಮಟ್ಟ ಇಲ್ಲಿ ಜಾಸ್ತಿ ಆಗಬೇಕಾಗಿದೆ. ಇವತ್ತು ಕೆಲವೊಂದಿಷ್ಟು ಜನ ಇನ್ನು ಬಹಳಷ್ಟು ಇವತ್ತು ನಿಷ್ಕಾಳಜಿ ಮಾಡ್ತಾ ಇದ್ದಾರೆ, ಬಹಳಷ್ಟು ನಿಷ್ಕಾಳಜಿ. ಇವತ್ತಂತೂ ಹೇಳ್ತಿರುತ್ತೆ ಪರಿಸ್ಥಿತಿ ಹಿಂಗ್ ಬಂದಂತಂದು ಹೇಳ್ತಿರುತ್ತೆ. ನಮ್ಮ ಶಾಲೆ ಒಳಗೆ ನಮ್ಮ ಮಕ್ಳು ಅದಾವ, ಈಗ ಹೇಳಿದ್ರಲ್ಲ ಹಿಂಗ್ ಹೊಡಿತಿದ್ರಿ ಹಿಂಗ್ ಬಡಿತಿದ್ರಿ ಅಂತಂದು. ಈಗ ಯಾಕೆ ಏನಪ್ಪ ಅಂದ್ರೆ ಇಸಂದಾರಿ ಇಲ್ಲ ಅಂದ್ರೆ ಇಸಂದಾರಿ ಹೊಡೆದ್ಬಿಟ್ರೆ ನಮ್ಮ ಶಾಲೆಗೆ ಯಾರು ಬರಂಗಿಲ್ಲ. ಹೌದು, ಅದಕ್ಕೆ ಕಂಪೌಂಡ್ ಹಾಕಿಸ್ಬಿಟ್ಟೆ ನಾವು, ಬ್ಯಾಡ್ತಿಗೆಪ್ಪ ಅಂತಂದು. ಅದಕ್ಕೆ ಬಹಳ ಕಷ್ಟ ಐತಿ ಇವತ್ತಿನ ಶಿಕ್ಷಣ. ಆದ್ರೆ ಇವತ್ತಿನ ಶಿಕ್ಷಣ ಹಿಂಗೈತಿ ಅಂತಂದು ನೀವು ವಿದ್ಯಾರ್ಥಿಗಳು ಈಗೇನು ಕುಂತಿರಲ್ಲ 10th ಮಕ್ಕಳು, ಬಹಳ ಆಲೋಚನೆ ಮಾಡಿ ನೀವು. ಇವತ್ತು ಏನಿದ್ರು ಸಹಿತ ನಿಮ್ಮನ್ನ ಕಾಪಾಡತಕ್ಕಂಥದ್ದು ಶಿಕ್ಷಣ. ಇದಕ್ಕೆ ಯಾರು ನೀವು ಇವತ್ತ ಏನಾದ್ರೂ ನೀವು ಸ್ವಲ್ಪ ಅಲಕ್ಷ್ಯತನ ಮಾಡಿದ್ರೆ ನಿಮ್ಮ ಭವಿಷ್ಯ ಹಾಳಾಕೈತಿ. ಅದಕ್ಕೆ ಹಾಳಾಗದ ಬೇಡ. ಬಹಳಷ್ಟು ಕಷ್ಟಪಟ್ಟು ಇವತ್ತೇನಪ್ಪ ಅಂದ್ರೆ ಮಾಡಲ್ ಆಗಿ ಎಲ್ಲ ಒಂದಿರ್ತಕ್ಕಂಥ ಕಾಕೋಳ ತುಂಬ ಇವತ್ತೇನಪ್ಪ ಅಂದ್ರೆ ಮೆರವಣಿಗೆ ಮಾಡಿದ್ರು. ಇವತ್ತು ನೋಡ್ರಿ, ಇಡೀ ಒಂದಿರ್ತಕ್ಕಂಥ ಜೀವ ಉಳಿಸ್ತಕ್ಕಂಥ ರಕ್ತದಾನ ಶಿಬಿರವನ್ನು ಮಾಡಿದ್ರು. ನೋಡ್ರಿ, ಇವತ್ತು ಕಾಕೊಳ್ಳೋದ್ರೆ ಯಾರ್ಯಾರು ರಕ್ತ ಕೊಟ್ಟಿರೇನೋ, ಯಾರ್ಯಾರು ಜೀವ ಉಳಿತೈತೋ ಆ ಪುಣ್ಯ ನಿಮ್ಗೆ ಬರ್ತೈತಿ. ಕೊಟ್ಟರೆ ಬರ್ತೈತಿ, ನಾ ಕೊಟ್ಟಿಲ್ಲ ನನಗೆ ಬರಲ್ಲ, ಕೊಟ್ಟರೆ ಖಂಡಿತ ಬರುತ್ತೆ ಅದು. ಅದು ರಕ್ತದಾನ. ಇನ್ನು ನೋಡಿ, ಈ ದೇಶದಲ್ಲಿ ಹಸಿರು ಕ್ರಾಂತಿ ಆಗ್ಲಿ ಅಂತಂದು ಇವತ್ತು ಗಿಡ ಮರಗಳನ್ನ ಸಸಿಗಳನ್ನು ಇವತ್ತ ಪ್ರಾಥಮಿಕ ಶಾಲೆ ಒಳಗ ಹೈಸ್ಕೂಲಲ್ಲಿ ಇವತ್ತು ನೆಟ್ರು. ಎಷ್ಟು ಮುಂದಾಲೋಚನೆ ನೋಡ್ರಿ ಮಕ್ಕಳು. ಹಾಗಾದ್ರೆ ಇದೇ ರೀತಿ ಇದಕ್ಕಿಂತ ಮಿಗಿಲಾಗಿ ನಾವೆಲ್ಲ ಶಿಸ್ತು ರಾತ್ರಿ ಏನಪ್ಪ ಅಂದ್ರೆ ಹೊಡ್ತಾ ಹೊಡೆದ ಏನಪ್ಪ ಅಂದ್ರೆ ನಿದ್ದೆ ಮಾಡ್ತೇವೆ. ಆದ್ರೆ ಈ ದೇಶವನ್ನು ಕಾಪಾಡ್ತಕ್ಕಂಥ ಯೋಧರು ನಿಮ್ಮೂರಾಗದಾರಲ್ಲ, ಈ ಯೋಧರನ್ನು ಇವತ್ತೇನಪ್ಪ ಸನ್ಮಾನ ಮಾಡ್ಲಿಕ್ಕೆ ಇವತ್ತು ಆಯೋಜನೆ ಮಾಡಿದ್ದಾರೆ. ನೋಡ್ರಿ, ಎಷ್ಟು ಇವತ್ತೇನಪ್ಪ ಅಂದ್ರೆ ದೇಶ ಪ್ರೇಮ ಐತಿ ನಮ್ಮ ಮಕ್ಕಳಲ್ಲಿ. ಯಾವುದನ್ನು ಹಿಂದಕ್ಕೆ ಬಿಟ್ಟಾರಿ. ಹಾಗಾದ್ರೆ ವಿಚಾರವಂತಿರ್ತಕ್ಕಂಥ ವ್ಯಕ್ತಿಗಳು ನಮ್ಮಲ್ಲಿ ಅದಾರ ಅಂತಕ್ಕಂಥ ಮಾತನ್ನು ಇವತ್ತು ನಾನೇನಪ್ಪ ಅಂದ್ರೆ ಹೇಳ್ತಾ ಇದ್ದೇನೆ. ಆ ಕಾರಣಕ್ಕೆ ನೀವೆಲ್ಲರೂ ಇವತ್ತೇನಪ್ಪ ಅಂದ್ರೆ ಬಹಳ ಶ್ರಮಪಟ್ಟ ನಮ್ಮ ಗುರುಗಳಿಗೆ 84 ಮಕ್ಕಳು ಇವತ್ತು ಸಮಾಧಾನದಿಂದ ಇವತ್ತೇನಪ್ಪ ಅಂದ್ರೆ ಒಳ್ಳೆ ಕಾರ್ಯಕ್ರಮ ನೀವು ಆಯೋಜನೆ ಮಾಡಿದಿರಿ. ನಿಮಗೆ ನಾನು ಬೇಡಿಕಂತಾನೆ, ಇನ್ನು ವೇದಿಕೆ ಮೇಲೆ ಗಣ್ಯಮಾನ್ಯರು ಮಾತಾಡ್ತಕ್ಕಂಥವ್ರು ಬಹಳ ಜನ ಅದಾರ, ಅವ್ರಿಗೆ ಏನಪ್ಪ 5 ನಿಮಿಷ ಟೈಮ್ ಕೊಡ್ರಿ ಅಂತ ಹೇಳಿದ್ದೇನೆ, ಅವರು ಮಾತಾಡ್ಲಿ. ಆದ್ರೆ ಒಂದರ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಕಾಕೋಳದ ಒಂದಿರ್ತಕ್ಕಂಥ ಕ್ರಾಂತಿ ಶೈಕ್ಷಣಿಕ ಕ್ರಾಂತಿ ಆಗಬೇಕಾದ್ರೆ ಗುರುಗಳ ಕೈಯಾಗೈತಿ, ವಿದ್ಯಾರ್ಥಿಗಳ ಕೈಯಲ್ಲಿ. ಅದಕ್ಕೆ ದಯಮಾಡಿ ನೀವೆಲ್ಲರೂ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ರಿ. ಇನ್ನು 84 ಮಕ್ಕಳು ಇವತ್ತು ಬಂದಿದ್ದೀರಲ್ಲ, ನಾ ಪ್ರಾರ್ಥನೆ ಮಾಡ್ಕೊಂತೀನಿ ನಿಮಗೂ ಸಹಿತ. ಇವತ್ತು ಏನೇನೋ ಇವತ್ತು ನೀವು ಒಂದು ಉದ್ಯೋಗದಾಗಿದ್ದೀರಿ, ಯಾವುದೇ ಪ್ರಕಾರವಾಗಿ ಇವತ್ತು ನಿಮ್ಗೆ ಏನಪ್ಪ ಅಂದ್ರೆ ನಿಮ್ಮ ಉದ್ಯೋಗದಲ್ಲಿ ಯಾವುದೇ ಒಂದು ಇರತಕ್ಕಂಥ ತೊಂದರೆ ಬಾರದ ಹಾಗೆ ನಿಮಗೆ ಭಗವಂತ ಆಯುರ ಆರೋಗ್ಯ ಕೊಟ್ಟು ನಿಮ್ಮ ಒಂದು ಇರತಕ್ಕಂಥ ವಂಶವನ್ನು ಉದ್ಧಾರ ಮಾಡಲಿ ಅಂತಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ.
ಜೀವನನ ಬೇರೆ. ಆದ್ರೆ ಅರವಿಂದರು ಹೇಳಿದಾಗೆ ನಮ್ಮದು ದಿವ್ಯ ಚೇತನ ಉಳ್ಳಂತ ಒಂದು ಮಾನವ ಪ್ರಾಣಿ ನಾವು. ಹೀಗಾಗಿ ಏನ್ ಮಾಡ್ತಕ್ಕಂಥದ್ದು, ನಾವು ಮಾನವರ ಮಾನವರಾಗಿ ಸಾವನ್ನಪ್ಪಾರ್ದಂತ. ಈಗ ನೋಡ್ರಿ, ಆನೆ ಇರ್ತೈತಿ, ಶಕ್ತಿ ಐತಿ, ಆದ್ರೆ ವ್ಯಕ್ತಿ ಇಲ್ಲ. ಸಿಂಹ ಇರ್ತೈತಿ, ಶಕ್ತಿ ಇರ್ತೈತಿ, ವ್ಯಕ್ತಿ ಇಲ್ಲ. ಪಕ್ಷಿನ ತಗೋರಿ, ಹಿಂಗೆಲ್ಲ ಅವು ಪ್ರಾಣಿಗಳಾಗೆ ಸಾಯ್ತದವು. ಆದ್ರೆ ಮನುಷ್ಯ ಏನ್ ಮಾಡ್ತಕ್ಕಂಥದ್ದು, ತಮ್ಮ ಜೀವಿತದ ಅವಧಿಯೊಳಗೆ ಏನಾದರೂ ಒಂದು ಸಾಧನೆಯನ್ನ ಮಾಡಿ, ಒಂದು ಕಿಂಚಿತ್ತಾದರೂ ಸಾಧನೆಯನ್ನ ಮಾಡಿ ಮಾಡ್ತಕ್ಕಂಥದ್ದು ಸಾವನ್ನಪ್ಪಬೇಕಂತ. ಅದಕ್ಕೆ ಬಹಳಷ್ಟು ಉದಾಹರಣೆಗಳು, ಎಷ್ಟು ಕವಿಗಳಾಗ್ಯಾರ, ಎಷ್ಟು ದಾರ್ಶನಿಕರಾಗ್ಯಾರ, ಎಷ್ಟು ಶರಣರಾಗ್ಯಾರ, ಎಷ್ಟು ಚಿಂತಕರಾಗ್ಯಾರ, ಎಷ್ಟು ವಿಜ್ಞಾನಿಗಳಾಗ್ಯಾರ, ಇವರೆಲ್ಲ ನಾವು ಮೆಲುಕನ್ನ ಹಾಡಿದಾಗ ಏನ್ ಮಾಡ್ತಕ್ಕಂಥದ್ದು ನಮಗೆ ಗೊತ್ತಾಗ್ತೈತಿ. ನಾವು ಸಹಿತ ಈ ನಾಡಿಗೆ, ಈ ಭೂಮಿಗೆ, ಈ ಊರಿಗೆ ಏನಾದ್ರೂ ಕಿಂಚಿತ್ ಏನ್ ಮಾಡ್ತಕ್ಕಂಥದ್ದು ಕೊಡುಗೆಯನ್ನ ಕೊಟ್ಟು ಹೋದಾಗ ಮಾತ್ರ ನಮ್ಮ ಒಂದು ಸೇವೆ ಮಾಡ್ತಕ್ಕಂಥದ್ದು ಸಾರ್ಥಕ ಆಗ್ತೈತಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಎಲ್ಲ ಗುರು ಬಳಗ ಸೇರಿ ಬಹಳ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ಈ ಕಾರ್ಯಕ್ರಮದ ಹಿನ್ನೆಲೆ ಬಹಳಷ್ಟು ಅವರೇ ಮಾಡ್ತಕ್ಕಂಥದ್ದು ಶ್ರಮ ವಹಿಸಾರ, ಆರ್ಥಿಕ ಇರ್ಬೋದು. ಅದಕ್ಕೋಸ್ಕರವಾಗಿ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನನಗೇನು ಒಂದು ಆನಂದ ಆಗ್ತದಪ್ಪ ಇವತ್ತು ಅಂತ ಹೇಳಿದ್ರೆ, ನಮ್ಮೆಲ್ಲ ಶಿಷ್ಯ ಬಳಗ ಯಾರೇ ಇರ್ಬೋದು, ಅವರು ಲಕ್ಷ್ಮೀ ಪುತ್ರರಾಗಿಲ್ಲ, ಸರಸ್ವತಿ ಪುತ್ರರಾಗಿದ್ರು. ಆ ಸರಸ್ವತಿ ಪುತ್ರರಾಗ್ರಿ ನೀವು, ಲಕ್ಷ್ಮಿ ತಾನಾಗಿ ಏನ್ ಮಾಡ್ತಕ್ಕಂಥ ಬೆನ್ನೆತ್ಕೊಂಡು ಬರ್ತಾಳ ಅಂತಕ್ಕಂಥ ವಿಚಾರಕ್ಕ ಇದು ಒಂದು ಸಾಕ್ಷಿ ಅಂತೇಳಿ ಈ ಗುರು ಬಳ, ಈ ಎಲ್ಲ ಶಿಷ್ಯ ಬಳಗದಲ್ಲಿ ನಾನು ನೋಡ್ತಾ ಇದೀನಿ. ವೈದ್ಯರದಾರ, ಸಾರಿಗೆ ಸಂಸ್ಥೆ ಒಳಗದಾರ, ಎಷ್ಟೋ ಏನ್ ಮಾಡ್ತಕ್ಕಂಥದ್ದು ಕಾರ್ಮಿಕರದಾರ, ಗುತ್ತಿಗೆದಾರರದಾರ, ಇನ್ನೂ ಅನೇಕ ಅನೇಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತೋಡಿಸ್ಕೊಂಡು ತಮ್ಮ ಕುಟುಂಬವನ್ನ ಏನ್ ಮಾಡ್ತಕ್ಕಂಥದ್ದು ನೋಡಿಕೊಂಡು, ಇದು ಒಂದು ಸಮಾಜಮುಖಿ ಕಾರ್ಯಕ್ರಮ. ಇದು ಸಮಾಜವನ್ನ ಬದಲಾವಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಾಕೊಂಡಾರ. ಈ ಒಂದು ಪರಿಪಾಠ ಏನ್ ಮಾಡ್ತಕ್ಕಂಥದ್ದು ಇದು ನಮ್ಮ ಈ ಒಂದು ಸ್ಥಳದಲ್ಲಿ ಏನ್ ಮಾಡ್ತಕ್ಕಂಥದ್ದು ಇತಿಹಾಸವನ್ನು ಹೊಂದೈತಿ. ಇದು ಒಂದು ಐತಿಹಾಸಿಕ ಒಂದು ಕಾರ್ಯಕ್ರಮ ಅಂತೇಳಿ ಇವತ್ತು ನಾನು ಘಂಟಾಘೋಷವಾಗಿ ಏನ್ ಮಾಡ್ತಕ್ಕಂಥದ್ದು ಹೇಳಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೀನಿ. ಅದರ ಜೊತೆಗೆ ಇವತ್ತು ಯೂನಿವರ್ಸಿಟಿ ಲೆಕ್ಚರರ್ ನೋಡ್ರಿ, ಯೂನಿವರ್ಸಿಟಿ ಲೆಕ್ಚರರ್ ಅವರು ಅಂತ ಒಂದು ಸಾಧನೆಯನ್ನು ಮಾಡ್ಯಾರ. ಪ್ರಾಥಮಿಕ ಅದಾರ, ಹೈಸ್ಕೂಲ್ ಮೇಸ್ಟರ್ ಅದಾರ. ಹೇಳಿದರಾಗ ಇನ್ನೂ ಇನ್ನೂ ಹೇಳ್ಕೊಂತ ಹೋದ್ರೆ ಬಹಳಷ್ಟು ಐತಿ. ಆದ್ರೆ ಇವತ್ತು ನೀವು ಸಮಾಜಕ್ಕೆ ಏನಾದ್ರೂ ಕೊಡುಗೆಯನ್ನು ಕೊಡ್ಬೇಕಾದ್ರ ಸಮಾಜವನ್ನು ತಿದ್ದುವಂತ ಪ್ರಯತ್ನವನ್ನ ಮಾಡ್ಬೇಕಾಗ್ಯದ. ಎಲ್ಲ ತಾಯಂದ್ರು ಬಂದಿರಲಿ, ನಿಮ್ಮ ಮಕ್ಕಳ ಕೈಗೆ ಮಾಡ್ತಕ್ಕಂಥದ್ದು ಮೊಬೈಲ್ ಅನ್ನು ಹಿಡಿಯುವುದನ್ನು ಬಿಡಿಸಿ ಪುಸ್ತಕವನ್ನ ಏನ್ ಮಾಡ್ತಕ್ಕಂಥ ಹಿಡಿ ಅಂತೇಳಿ ಮಾಡ್ತಕ್ಕಂಥದ್ದು ಒಂದು ಸಂದೇಶವನ್ನು ನೀಡ್ರಿ. ಸಮಾಜಮುಖಿಯಾಗಿ ಸಮಾಜದೊಳಗೆ ಇವತ್ತು ಬಹಳಷ್ಟು ಕಲುಷಿತ ಆಗೈತಿ. ಸಮಾಜದೊಳಗೆ ಏನಾಗೈತಪ್ಪ ಅಂದ್ರೆ ನ್ಯಾಯಯುತವಾಗಿರ್ತಕ್ಕಂಥ ಒಂದು ಮಾತುಗಳೇ ಇಲ್ಲ. ಅದಕ್ಕೆ ನ್ಯಾಯವನ್ನೇ ಮಾಡ್ತಕ್ಕಂಥ ಒಬ್ಬರೇ ಇರ್ಬೋದು, ಅವರು ನ್ಯಾಯವನ್ನೇ ಮಾಡ್ತಕ್ಕಂಥದ್ದು ಮಾತನಾಡ್ತಕ್ಕಂಥದ್ದನ್ನು ಇಲ್ಲಿ ಇವತ್ತು ನೀವು ಈ ಒಂದು ವೇದಿಕೆ ಮೂಲಕ ಏನ್ ಮಾಡ್ತಕ್ಕಂಥದ್ದು ಸ್ವೀಕಾರ ಮಾಡಿ ಮುಂದಿನ ದಿನಗಳಲ್ಲಿ ಸಮಾಜ ತಿದ್ದುವಂತ ಪ್ರಯತ್ನವನ್ನ ಮಾಡಿ. ತನಗಾಗಿ ಬದುಕುವನ ಸ್ವಾರ್ಥಿ, ಸಮಾಜಕ್ಕಾಗಿ ಬದುಕುವನ ನಿಸ್ವಾರ್ಥಿ ಅಂತ ಹೇಳ್ಯಾರ. ಆ ಕಾರಣಕ್ಕಾಗಿ ನಾವು ನಿಸ್ವಾರ್ಥ ಸೇವೆಯನ್ನ ಮಾಡೋಣ ಅಂತಕ್ಕಂಥದ್ದು. ಅದಕ್ಕೆ ಇಲ್ಲಿ ಕಬಡ್ಡಿ ವಿಚಾರ ಬಂದಾಗ ಗೊತ್ತೈತಲ್ಲ, ಸತತ 3 ಸಲ ಏನ್ ಮಾಡ್ತಕ್ಕಂಥದ್ದು ನಾವು ರಾಜ್ಯ ಮಟ್ಟವನ್ನ ಪ್ರತಿನಿಧಿಸಿದ್ವಿ. ಅದಕ್ಕೆಲ್ಲ ಕಾರಣ ವಿದ್ಯಾರ್ಥಿಗಳು, ನಾವು ಮಾರ್ಗದರ್ಶನ ಮಾಡಿದ್ವಿ. ಅವರೆಲ್ಲ ಏನ್ ಮಾಡ್ತಕ್ಕಂಥದ್ದು ಕಬಡ್ಡಿ ಒಳಗೆ ಹಿಡಿ ಅಂದ್ ಹಿಡಿ, ಹೊಡಿ ಅಂದ್ ಹೊಡಿ, ಎಲ್ಲ 3 ರಾಜ್ಯವನ್ನೇ ಮತ್ತೆ ಪ್ರತಿನಿಧಿಸಲಿಕ್ಕೆ ಅವ್ರ ಕಾರಣ ಇರ್ಬೋದು, ದೈಹಿಕ ಶಿಕ್ಷಕರ ಕಾರಣ ಇರ್ಬೋದು, ನಮ್ಮ ಗುರು ಬಳಗ ಸಹಿತ ಕಾರಣ ಇರ್ಬೋದು. ನಿಮಗೆ ಹೇಳ್ತದೀನಿ, ನಾನು ಸಹಿತ ಅವ್ರ ಜೊತೆ ಕಬಡ್ಡಿ ಆಡೇನಿ, ಅದು ನೆನಪೈತೆ ಅಲ್ಲ ಅವ್ರಿಗೆ. ಕಬಡ್ಡಿ ಆಡ್ತಿದ್ದೆ, ಮಕ್ಕಳ ಜೊತೆ ಕಬಡ್ಡಿ ಆಡ್ತಿದ್ದೆ ನಾನು. ಅಷ್ಟು ಕಬಡ್ಡಿಯಲ್ಲಿ ರುಚಿ ಬಹಳ ನಮಗ. ಕ್ರೀಡಾ ಲೋಕದೊಳಗು ಸಹಿತ ನಮ್ಮ ಶಾಲೆ ಬಹಳಷ್ಟು ಎತ್ತರ ಮಟ್ಟಕ್ಕೆ ಮಾಡ್ತಕ್ಕಂಥದ್ದು ಹೋಗೈತಿ. ಇನ್ನೂ ಸಹಿತ ಹೆಚ್ಚಿನ ರೀತಿ ಒಳಗ ಹೋಗ್ಬೇಕು. ಇನ್ನೂ ಬದಲಾವಣೆಯಾಗಿ ಈ ಸಮಾಜವನ್ನ ತಿದ್ದುವಂತ ಒಂದು ಕಾರ್ಯವನ್ನೇ ಮಾಡ್ತಕ್ಕಂಥದ್ದು. ನನ್ನೆಲ್ಲ ಈಗ ಸ್ನೇಹಿತರವರು, ಶಿಷ್ಯರಲ್ಲ ಅವರು, ಅವರೆಲ್ಲ ಸ್ನೇಹಿತರು, ನಮ್ಮ ಶಿಷ್ಯಂದ್ರಲ್ಲ, ಈಗೆಲ್ಲ ತಾಯಂದಿರಾಗ್ಯಾರ. ಈ ಸಮಾಜಕ್ಕೆ ಏನ್ ಮಾಡ್ತಕ್ಕಂಥದ್ದು ನೀವು ಬದಲಾವಣೆ ಆಗ್ರಿ. ಈ ಶೈಕ್ಷಣಿಕ ವಿಚಾರ ಶೈಕ್ಷಣಿಕವಾಗಿ ಈ ಗ್ರಾಮ ಇನ್ನೂ ಹೆಚ್ಚಿನ ರೀತಿ ಒಳಗ ಪ್ರಗತಿ ಹೊಂದಲಿ. ದೇವರು ನಿಮ್ಗೆಲ್ಲರಿಗೂ ಸಹಿತ ಆಯುರ ಆರೋಗ್ಯ ಭಾಗ್ಯವನ್ನ ಕೊಡ್ಲಿ. ಅದರ ಜೊತೆಗೆ ನೀವು ಬಹಳ ಮುಖ್ಯವಾದ್ದನ್ನು ಮಾಡಬೇಕಾದ ಏನಪ್ಪ ಅಂದ್ರೆ ತಂದೆ ತಾಯಿ ಸೇವೆಯನ್ನ ಮಾಡಬೇಕು. ತಂದೆ ತಾಯಿ ಸೇವೆಯನ್ನ ಮಾಡಿದಾಗ ಮಾತ್ರ ನೀವು ಏನ್ ಮಾಡ್ತಕ್ಕಂಥದ್ದು ಸಮಾಜವನ್ನು ನೋಡ್ಲಿಕ್ಕೆ ಸಾಧ್ಯತೆ ಐತಿ. ಜನ್ಮ ಕೊಟ್ಟಿರ್ತಕ್ಕಂಥವ್ರು ತಂದೆ ತಾಯಿ ಗುರುಗಳು, ಇವರೇ ಏನ್ ಮಾಡ್ತಕ್ಕಂಥದ್ದು ಈ ಜಗತ್ತಿಗೆ 3 ಜನ ದೊಡ್ಡವರು. ಇವರನ್ನು ಯಾವ ಕಾಲಕ್ಕೂ ಮರಿದಂಗ ನಿಮ್ಮ ಹೃದಯದಲ್ಲಿ ಏನ್ ಮಾಡ್ತಕ್ಕಂಥದ್ದು ಅವರಿಗೆ ಸ್ಥಾನವನ್ನು ಕೊಟ್ಟು ನಿಮ್ಮ ಜೀವನವನ್ನು ಬೆಳೆಸಿದ್ರ ನಿಮ್ಮ ಜೀವನ ಏನ್ ಮಾಡ್ತಕ್ಕಂಥದ್ದು ಪಾವನ ಆಗ್ತೈತಿ ಅಂತ ಹೇಳ್ತಾ ಸಮಯದ ಅಭಾವದಿಂದ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಅವತ್ತಿನ ಕಾಲಕ್ಕೆ ಮದುವೆಯಾಗ ಮೆರವಣಿಗೆಗಿದ್ವಿ, ಮತ್ತೆ ಇವಾಗ ನಾವು ಮೆರವಣಿಗೆ ಮಾಡಿದ್ರಿ. ಇದು ನಮ್ಮ ಪುಣ್ಯ, ಇದು ನಮ್ಮ ಭಾಗ್ಯ. ಇದನ್ನ ಎಂದೆಂದಿಗೂ ಸಹಿತ ನನ್ನ ಜೀವನದಲ್ಲಿ ಮರಲಿಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥ ಒಂದು ಇದನ್ನ ದೃಷ್ಟಾಂತವನ್ನ ನಮ್ಮ ಕಣ್ಣು ಮುಂದೆ ತಂದದಕ್ಕಾಗಿ ನಿಮ್ಗೆಲ್ಲರಿಗೂ ಸಹಿತ ಧನ್ಯವಾಗಲಿ. ಎಲ್ಲರೂ ಏನ್ ಮಾಡ್ತಕ್ಕಂಥದ್ದು ಶಾಂತಿ ಸುಖದಿಂದ ಜೀವನವನ್ನ ಸಾಗಿಸಲಿ ಅಂತಕ್ಕಂಥ ವಿಚಾರ.
ಇರ್ತಕ್ಕಂಥ ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷಿಣಿಯಾಗಿರ್ತಕ್ಕಂಥ ಶ್ರೀಮತಿ ಶಾಂತಮ್ಮ ಕರ್ಗಣ್ಣವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕ ವೃಂದವೇ ಹಾಗೂ ನನ್ನ ನೆಚ್ಚಿನ ಅಚ್ಚುಮೆಚ್ಚಿನ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಇವತ್ತು ನಮ್ಮ ಮನೆಗೆ ಕರೆಯಕ್ ಬಂದಾಗ ಮಹೇಶ್ ಹೇಳಿದೆ, ಬೇಗ ಕಾರ್ಯಕ್ರಮ ಪ್ರಾರಂಭ ಮಾಡ್ರಿ, ಎಲ್ಲರೂ ಮಾತಾಡ್ಬೇಕಂತ ಅನಿಸಿಕೆ ಎಲ್ಲರಿಗೂ ಇರ್ತೈತಿ, ವೇದಿಕೆ ಅಂದಾಗ ಎಲ್ಲರಿಗೂ ಅವಕಾಶ. 2000 ಇಸ್ವಿ ಜುಲೈ 3ನೇ ಈ ಗ್ರಾಮದಲ್ಲಿ ನನ್ನ ಸೇವೆಯನ್ನು ಸಲ್ಲಿಸ್ಬೇಕಂತ ನಾ ಬಂದವನು. ಫಸ್ಟಿಗೆ ಬಂದಾಗ ಬಹಳ ಇಲ್ಲಿನ ವಿದ್ಯಾರ್ಥಿಗಳ ಒಂದು ಕಲಿಕೆ, ವಿದ್ಯಾರ್ಥಿಗಳ ಕ್ರೀಡಾ ಮನೋಭಾವ, ಈ ಊರಿನ ನಾಗರಿಕರ ಒಂದು ಎಷ್ಟು ಗೌರವ ನಮಗೆ, ಒಂದು 10 ವರ್ಷ ಇಲ್ಲಿ ಸೇವೆ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡು ಬಂದವನು ನಾನು. ಆದ್ರೆ ನನ್ನನ್ನು ಇಲ್ಲಿಂದ ಓಡಿಸಿದಂತವರು ಶ್ರೀಮತಿ ಉದಾಸಿ ಮಠ್ ಮೇಡಮ್ ಅವರು. ಪಾಪ ಅವರು ನನ್ನೇನು ಇಲ್ಲಿಂದ ಬೇಕಂತ ಓಡಿಸ್ಲಿಲ್ಲ. ಅವರಿಗೆ ಮಾಸೂರಿನಲ್ಲಿ ಬಹಳ ಕಷ್ಟ, ಬಹಳ ಪಾಪ ತುಂಬಾ ಕಷ್ಟ ಇತ್ತು. ಅವರ ಕಣ್ಣೀರಿನ ಧಾರೆಯನ್ನ ನೋಡಿ ಅವರಿಗೆ ನನ್ನ ಈ ಒಂದು ಕಾಕೋಳ ಶಾಲೆಯನ್ನು ತ್ಯಾಗ ಮಾಡಿ ಅವರಿಗೆ ನಾನು ಇಲ್ಲಿ ಬಿಟ್ಟುಕೊಟ್ಟು ಮಾಸೂರಿಗೆ ಹೋಗ್ಬೇಕಾದಂತ ಒಂದು ದುಃಖದ ಸಂದರ್ಭ ಬಂತು. ಅವರ ಪರಿಸ್ಥಿತಿಯನ್ನು ನೋಡಿ ನಾನು ಇಲ್ಲಿಂದ ಹೋಗ್ಬೇಕಾಯ್ತು. ಆದ್ರೂ ಅಲ್ಪ ಒಂದು ವರ್ಷದಲ್ಲಿ ಈ ಗ್ರಾಮದಲ್ಲಿ ಸೇವೆಯನ್ನು ಸಲ್ಲಿಸಿ ನನಗೆ ಈಗೂ ಸಹಿತ 26 ವರ್ಷ ಆದರೂ ಸಹಿತ ಇನ್ನೂ ನಮ್ಮ ನೆನಪುಗಳನ್ನ ಇಟ್ಟುಕೊಂಡು ಇವತ್ತಿನ ಅದ್ದೂರಿ ಅಂತ ಕಾರ್ಯಕ್ರಮ ದೇವರೇ ನನಗೆ ಹೊಟ್ಟೆ ಹಸಿವಾಗಿಲ್ಲ. ಇವತ್ತಿನ ಕಾರ್ಯಕ್ರಮ ನೋಡಿ ತುಂಬಾ ಖುಷಿಯಾಗೈತೆ. ಯಾಕಂತಂದ್ರ ಇಂತಹ ಕಾರ್ಯಕ್ರಮ ನಾನು ಎಲ್ಲಿ ನೋಡೇ ಇಲ್ಲ. 16 ವರ್ಷ ಮಾಸೂರಿನಲ್ಲಿ ಸೇವೆ ಸಲ್ಲಿಸಿದ್ರು ಒಂದು ಸಲನೂ ಇಂಥ ಗುರುವಂದನ ಕಾರ್ಯಕ್ರಮ ಮಾಡಲಿಲ್ಲ. ಕಾಕೋಳದಲ್ಲಿ ಇದು ಎರಡನೇ ಸಲ ನನಗೆ ಗುರುವಂದನ ಕಾರ್ಯಕ್ರಮ ಇಟ್ಕೊಂಡಿರೋದು. ಇಂತಹ ಒಂದು ನಾ ಹೇಳ್ತೇನೆ, ಮಹೇಶ್ ಕರೆಯಕ್ ಬಂದಾಗ ಹೇಳಿದ್ ನಾನು, ಫಸ್ಟ್ is best Kakola ಶಾಲೆ ಅಂತ ಹೇಳಿದ್ ನಾನು. ಈಗೂ ಇಷ್ಟು ನೆನಪಿಟ್ಕೊಂಡು ನನ್ನ ಮೇಲೆ ಗೌರವ ಇಟ್ಕೊಂಡು ಈ ಒಂದು ಗುರುವಂದನ ಕಾರ್ಯಕ್ರಮ ಇಟ್ಕೊಂಡಿದ್ದಾರಲ್ಲ, ಅದು ತುಂಬಾ ನನಗೆ ಸಂತೋಷ. ಮತ್ತ ಶಿವಮ್ಮ ದುರ್ಗಮ್ಮ ಇಬ್ರು ನಮ್ಮ ಹಿರೇಮರಬ ನೆನಪು ಮಾಡಿದ್ರು. ಎರಡನೇ ನಮ್ಮ ಹಾವೇರಿ ಜಿಲ್ಲಾ ಆಗಿ ಎರಡನೇ ವರ್ಷದಲ್ಲಿ ರಟ್ಟಿಹಳ್ಳಿ, ನಮ್ಮ ಹಿರೇಕೆರೂರಿನ ರಟ್ಟಿಹಳ್ಳಿಯಲ್ಲಿ ತಾಲೂಕು ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಇತ್ತು. ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ನಮ್ಮ ಹೆಣ್ಣು ಮಕ್ಕಳ ಶಾಲೆ ಫೈನಲ್ ಹಂತಕ್ಕೆ ಬಂತು. ನಾವು ಇಲ್ಲಿಂದ ಹೋದಾಗ ಒಂದನೇ ದಿವಸ ಫೈನಲ್ ಆಗ್ಲಿಲ್ಲ. ಅವತ್ತು ತುಂಬಾ ಟೈಮ್ ಆಗಿತ್ತು. ಹಿರೇಮರಬ ನನ್ನ ಹೆಂಡತಿ ಊರು ಮತ್ತು ನನ್ನ ತಂಗಿ ಊರು. ನನ್ನ ತಂಗಿ ಮನೆಗೆ ಅದೇ ಮನೆಗೆ ನನ್ನ ತಂಗಿ ಕೊಟ್ಟರು, ಅದೇ ಮನೆಗೆ ನಾನು ಮಾಡ್ಕೊಂಡಿದ್ದೇನೆ. ಅಲ್ಲಿಗೆಲ್ಲ ನಮ್ಮ ವಿದ್ಯಾರ್ಥಿಗಳನ್ನ ನಮ್ಮ ದೇಶ ಗುರಪ್ಪನ ಟೀಚರು, ನಮ್ಮ ಚಿಕ್ಕೇರು ಸರ್, ಉಳ್ಮನಿ ಸರ್ನ ಕರ್ಕೊಂಡು ಹೋಗಿ ನಮ್ಮ ಬೀಗರ ಮನೆಯಾಗ ಉಳಿಸ್ಕೊಂಡು ಅವರಿಗೆಲ್ಲ ಆದರ ಆತಿಥ್ಯವನ್ನ ಮಾಡಿ ಮತ್ತೆ ಮರುದಿವ್ಸ ಬಂದು ಫೈನಲ್ ಅಲ್ಲಿ ನಮ್ಮ ಶಿವಮ್ಮ ಸೂರನಿಗೆ ಇವತ್ತು ನೆನಪಾಕತ್ ನನಗೆ. ಸುಮಾರು ಎಷ್ಟು ತಪ್ಪಿಸ್ತಾ ಇಲ್ಲ ಅಂತಂದ್ರೆ 5ರಿಂದ 6 ನಿಮಿಷ ತಪ್ಪಿಸ್ತಕ್ಕಂಥ ವಿದ್ಯಾರ್ಥಿ. ನಾನೇ ಹೇಳ್ಬೇಕಂತ ಹೇಳಿದೆ, ಮಹೇಶ್ ಹೇಳ್ಬಿಟ್ಟ, ಅವರಿಬ್ರು ಗಂಡುಗೆತ್ತಿಯರಂತ, ಯಾರು ಶಿವಮ್ಮ ಮತ್ತು ದುರ್ಗಮ್ಮ. ನಾನು ನನ್ನ ಭಾಷಣದ ಹೇಳ್ಬೇಕಂತ ಮಾಡಿದ್ದೆ, ಅವ್ರ ಮಹೇಶ್ ಎಲ್ಲ ಹೇಳ್ಬಿಟ್ಟ. ಇಂತಹ ವಿದ್ಯಾರ್ಥಿಗಳನ್ನ ನಾನು ಎಲ್ಲಿ ಕಾಣಲಿಲ್ಲ. ಅಂತಹ ಒಂದು ಧೈರ್ಯ ಇರ್ತಕ್ಕಂಥ ವಿದ್ಯಾರ್ಥಿಗಳು ಈ ವೇದಿಕೆಯಲ್ಲಿ ಕರೆಸಿ ತುಂಬಾ ಮಾತಾಡೋದಿತ್ತು ನಿಮ್ ಬಗ್ಗೆ, ಇನ್ನೂ ಬಹಳ ಮಾತಾಡೋದಿತ್ತು, ಆದ್ರೆ ನನಗೆಲ್ಲ ತಿಳಿತಾ ಈಗ. ಅದಕ್ಕೆ ಇನ್ನೊಮ್ಮೆ ಬಂದಾಗ ನನ್ನ ನೆನಪುಗಳನ್ನ ಹಂಚ್ಕೊಳ್ತೇನೆ ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದಿಷ್ಟು ನನ್ನ.
ಕಾಕೋಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 2000 ಮತ್ತು 2001ರ ಸಾಲಿನ ಮತ್ತು ಶ್ರೀ ಬೀರೇಶ್ವರ ಪ್ರೌಢಶಾಲೆ 2003 ಮತ್ತು 4ನೇ ಸಾಲಿನ ಎಸ್ಎಸ್ಎಲ್ಸಿ ಹಳೆಯ ವಿದ್ಯಾರ್ಥಿಗಳು ಒಗ್ಗೂಡಿ ಹಮ್ಮಿಕೊಂಡಿದ್ದ ಗುರುವಂದನಾ ಮತ್ತು ಸ್ನೇಹ ಸಮ್ಮಿಲನ ಗ್ರಾಮದಲ್ಲಿ ಹೊಸ ಇತಿಹಾಸವನ್ನೇ ಬರೆದಿದೆ. ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಹೂವು ಮತ್ತು ವಾದ್ಯ.